ANMR ನ್ಯೂಸ್ಗೆ ಸ್ವಾಗತ. ಫುಲ್ ಮೀಲ್ ಸಸ್ಯಾಹಾರಿ ಊಟಕ್ಕೆ ಒಮ್ಮೆ ಭೇಟಿ ಕೊಡಿ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್, ನಗರಸಭೆ ಹಿಂಭಾಗ, ಆಕ್ಸಿಸ್ ಬ್ಯಾಂಕ್ ಪಕ್ಕ, ಪಾರ್ಕ್ ರಸ್ತೆ, ಎನ್ಆರ್ ಬಡಾವಣೆ, ಚಿಂತಾಮಣಿ. ಪ್ಲೇಟ್ ಮೀಲ್ಸ್ ಜೊತೆಗೆ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿಯಲ್ಲಿ ಫುಲ್ ಮೀಲ್ಸ್ ಸಸ್ಯಾಹಾರಿ ಊಟ ಸಹ ಸಿಗಲಿದೆ. ಬೆಳಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಮೆಸ್ ತೆರೆದಿದ್ದು, ಎಲ್ಲ ಅಡುಗೆಗಳನ್ನು ಸೌದೆಯಲ್ಲಿ ಮಾಡುತ್ತಿದ್ದು, ಊಟದಲ್ಲಿ ರಾಗಿ ಮುದ್ದೆ, ಚಪಾತಿ, ಅನ್ನ, ಪಾಯಸ, ಹಪ್ಪಳ, ಬೋಂಡ, ಮೊಸರು, ಮಜ್ಜಿಗೆ ಸೇರಿದಂತೆ ವಿವಿಧ ಪಲ್ಯಗಳ ಊಟ ದೊರೆಯುತ್ತದೆ. ಒಮ್ಮೆ ಸಂಪರ್ಕಿಸಿ. ಮುನಿರೆಡ್ಡಿ ಮಾಲೀಕರು. ಮೊಬೈಲ್ ಸಂಖ್ಯೆ 9449288491 ಮತ್ತು 7349389880. ಕೇಂದ್ರದ ವಿರುದ್ಧ ಲಾರಿ ಮಾಲೀಕರು ಮತ್ತು ಚಾಲಕರು ಆಕ್ರೋಶ. ಚಿಂತಾಮಣಿಯಲ್ಲಿ ಪ್ರತಿಭಟನೆ ಮಾಡಿ ಮುಷ್ಕರ ಆರಂಭ. ಅಪಘಾತ ನಡೆಸಿ ಪರಾರಿಯಾಗುವ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರವು ಚಾಲಕರಿಗೆ ಮಾರಕವಾಗುವ ರೀತಿಯಲ್ಲಿ ಕಾಯ್ದೆಗೆ ತಂದಿರುವ ತಿದ್ದುಪಡಿಯನ್ನು ಹಿಂಪಡೆಯಬೇಕು ಎಂದು ಆಗ್ರಹಿಸಿ ಬುಧವಾರ ರಾತ್ರಿ 12ರಿಂದ ಅನಿರ್ದಿಷ್ಟಾವಧಿಯ ಲಾರಿ ಮುಷ್ಕರವನ್ನು ಚಿಂತಾಮಣಿ ಲಾರಿ ಮಾಲೀಕರು ಮತ್ತು ಚಾಲಕರು ಆರಂಭಿಸಿದ್ದಾರೆ. ರಾಜ್ಯ ಲಾರಿ ಮಾಲೀಕರ ಅಸೋಸಿಯೇಷನ್ ಮತ್ತು ಕರ್ನಾಟಕ ಲಾರಿ ಮಾಲೀಕರ ಸಂಘ ಕರೆ ನೀಡಿರುವ ಮುಷ್ಕರಕ್ಕೆ ಚಿಂತಾಮಣಿ ಲಾರಿ ಮುಷ್ಕರ ಸಂಘ ಬೆಂಬಲ ನೀಡಿ ಮುಷ್ಕರ ಆರಂಭಿಸಿದ್ದು, ಸದರಿ ಮುಷ್ಕರಕ್ಕೆ ಲಘು ಸರಕು ವಾಹನ ಮಾಲೀಕರು ಮತ್ತು ಚಾಲಕರ ಸಂಘ, ಟೆಂಪೋ ಗೂಡ್ಸ್ ವಾಹನಗಳ ಮಾಲೀಕರು ಮತ್ತು ಇತರೆ ಚಾಲಕರು ಸಹ ಬೆಂಬಲ ಸೂಚಿಸಿದ್ದಾರೆ. ಲಾರಿ ಮಾಲೀಕರೊಂದಿಗೆ ವಿವಿಧ ವಾಹನಗಳ ಮಾಲೀಕರು ಮತ್ತು ಚಾಲಕರು ಗುರುವಾರ ಬೆಳಗ್ಗೆ ಒಟ್ಟುಗೂಡಿ ನಗರದ ಚೇಳೂರು ರಸ್ತೆಯ ರೈಲ್ವೆ ಅಂಡರ್ಪಾಸ್ ಬಳಿ ಹಲವು ವಾಹನಗಳನ್ನು ತಡೆಗಟ್ಟಿದರೆ, ಮುಷ್ಕರಕ್ಕೆ ಬೆಂಬಲ ನೀಡಿರುವ ಕೆಲ ಬಸ್ ಮಾಲೀಕರು ಬಸ್ಗಳನ್ನು ರೈಲ್ವೆ ಅಂಡರ್ಪಾಸಲ್ಲಿ ತಡೆದು ನಿಲ್ಲಿಸಿದ್ದರಿಂದ ಪ್ರಯಾಣಿಕರು ಅಲ್ಲಿಂದ ಹರಸಾಹಸ ಪಟ್ಟುಕೊಂಡು ನಗರದೊಳಗೆ ಪ್ರವೇಶಿಸಿದರು. ನಂತರ ನಗರದ ಚೇಳೂರು ರಸ್ತೆಯ ರಾಮಕುಂಟೆ ಟ್ರಕ್ ಟರ್ಮಿನಲ್ ಬಳಿ ಇರುವ ಲಾರಿ ಅಸೋಸಿಯೇಷನ್ ಕಚೇರಿಯಿಂದ ಲಾರಿ, ಟೆಂಪೋ ಮತ್ತು ಬೈಕ್ಗಳ ಮೂಲಕ ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಸಿದ್ದಲ್ಲದೆ, ಪ್ರತಿಭಟನಾ ಮೆರವಣಿಗೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಸಹ ಕೂಗಿದರು. ಪ್ರತಿಭಟನಾ ರ್ಯಾಲಿ ನಗರದ ಚೇಳೂರು ರಸ್ತೆ ಮುಖಾಂತರ ಬೆಂಗಳೂರು ವೃತ್ತ, ತಾಲೂಕು ಕಚೇರಿಯ ವೃತ್ತ, ಮಾರುತಿ ವೃತ್ತ, ಗಜಾನನ ವೃತ್ತ, ಬಾಗೇಪಲ್ಲಿ ವೃತ್ತ, ಚೇಳೂರು ವೃತ್ತ, ಕೋಲಾರ ವೃತ್ತದ ನಂತರ ವಾಪಸ್ಸು ರಾಮಕುಂಟೆ ಟ್ರಕ್ ಟರ್ಮಿನಲ್ಗೆ ವಾಪಸ್ ಬಂದು ರ್ಯಾಲಿಯನ್ನು ಅಂತ್ಯಗೊಳಿಸಿದರು.
ಇನ್ನು ಪ್ರತಿಭಟನೆಯ ರ್ಯಾಲಿಯ ನೇತೃತ್ವ ವಹಿಸಿದ್ದ ಇಲ್ಲಿನ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಕೆಜೆಎನ್ ಬಾಬುರವರು ಮಾತನಾಡಿ, ಭಾರತೀಯ ನ್ಯಾಯ ಸಂಹಿತೆಯ ಕಲಂ 106ರ ಉಪ ವಿಧಿ 1 ಮತ್ತು 2ರ ತಿದ್ದುಪಡಿಯ ಸರಕು ಸಾಗಾಟದ ವಾಹನಗಳಿಗೆ ಚಾಲಕರು ಬರಲು ಹಿಂಜರಿಯುವಂತೆ ಮಾಡಿದೆ. ಯಾರೂ ಅಪಘಾತವನ್ನು ಬೇಕಂತಲೇ ಮಾಡೋದಿಲ್ಲ. ಸಣ್ಣ ವಾಹನಗಳು ಬಂದು ಲಾರಿಗೆ ಡಿಕ್ಕಿ ಹೊಡೆದರೂ ಲಾರಿ ಚಾಲಕನ ಮೇಲೆ ಪ್ರಕರಣ ದಾಖಲಾಗುತ್ತದೆ. ಈ ತಿದ್ದುಪಡಿಯ ಪ್ರಕಾರ ಅಪಘಾತ ನಡೆದ ಕೂಡಲೇ ಬಂಧಿಸಬೇಕು. ಅಲ್ಲದೆ 10 ವರ್ಷ ಜೈಲು ಶಿಕ್ಷೆ, 7 ಲಕ್ಷ ರು ದಂಡ ವಿಧಿಸಲು ಅವಕಾಶ ನೀಡಲಾಗಿದೆ. ಈ ತಿದ್ದುಪಡಿ ಕಾಯ್ದೆ ವಾಪಸ್ ಪಡೆಯುವವರೆಗೂ ಮುಷ್ಕರ ಹಿಂಪಡೆಯುವುದಿಲ್ಲ ಎಂದು ಹೇಳಿದರು. ಇನ್ನು ಪ್ರತಿಭಟನಾ ರ್ಯಾಲಿಯಲ್ಲಿ ಲಾರಿ ಚಾಲಕರ ಸಂಘದ ಉಪಾಧ್ಯಕ್ಷ ಪೋತಲಪ್ಪ, ಕಾರ್ಯದರ್ಶಿ ಎಸ್ಎನ್ ನಾಗರಾಜ್, ಜಂಟಿ ಕಾರ್ಯದರ್ಶಿ ಟಿಎಸ್ ತಜ್ಮುಲ್, ಖಜಾಂಚಿ ಎಫ್ ಶಫೀಕ್ ಅಹ್ಮದ್, ಎಂಆರ್ ವೆಂಕಟೇಶ್, ಶೌಕತ್, ರಾಜಾಸ್ವಾಮಿ, ಬಸ್ ಮಾಲೀಕರ ಸಂಘದ ಅಧ್ಯಕ್ಷ ಸಂತೋಷ್, ಉಪಾಧ್ಯಕ್ಷ ಮುನಿಯಪ್ಪ, ಸಂಘದ ಎಲ್ಲ ಪದಾಧಿಕಾರಿಗಳು, ಲಾರಿ ಮಾಲೀಕರ ಚಾಲಕರು ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ತಾಲೂಕು ಲಾರಿ ಮಾಲೀಕರ ಸಂಘದ ವತಿಯಿಂದ ಸರಕು ವಾಹನ ಮಾಲೀಕರು ಮತ್ತು ಬಸ್ ಆದೇಶಿಸಿರುವ ಭಾರತೀಯ ನ್ಯಾಯ ಸಂಹಿತೆ 2ನೇ 2023ರ ಅಡಿಯಲ್ಲಿ ಹಿಟ್ ಅಂಡ್ ರನ್ ಪ್ರಕರಣಗಳ 18/1/2024 ಗುರುವಾರ ದಿನದಂದು ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಲಾರಿ ಮಾಲೀಕರ ಮುಷ್ಕರದಲ್ಲಿ ಚಿಂತಾಮಣಿ ಲಘು ಸರಕು ವಾಹನ ಮಾಲೀಕರು ಮತ್ತು ಬಸ್ಸು ಚಾಲಕರು, ಲಾರಿ ಚಾಲಕರು ಕೇಂದ್ರ ಸರ್ಕಾರ ಹೊಸದಾಗಿ ಆದೇಶಿಸಿರುವ ಭಾರತೀಯ ನ್ಯಾಯ ಸಂಹಿತೆ 2ನೇ 2023ರ ಅಡಿಯಲ್ಲಿ ಹಿಟ್ ಅಂಡ್ ರನ್ ಪ್ರಕರಣಗಳನ್ನು
ಧಿಕ್ಕಾರ, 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 ಧಿಕ್ಕಾರ! ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯೋ! ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು!
ಧಿಕ್ಕಾರ, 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 ಧಿಕ್ಕಾರ! ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು! ಧಿಕ್ಕಾರ, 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 ಧಿಕ್ಕಾರ!
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು!
ಹೋರಾಟ! ಗೆಲ್ಲುವ ತನಕ ಹೋರಾಟ! ಗೆಲ್ಲುವ ತನಕ
ಮಾಲೀಕರು ಮತ್ತು ಬಸ್ಸು ಚಾಲಕರು, ಲಾರಿ ಚಾಲಕರು ಮತ್ತು ಮಾಲೀಕರು, ಎಲ್ಲಾ ವಾಹನಗಳ ಚಾಲಕರು ಭಾಗವಹಿಸಿ ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಚಿಂತಾಮಣಿ ತಾಲೂಕು ಮತ್ತು ಚಾಲಕರಿಗೆ ಕೇಂದ್ರ ಸರ್ಕಾರ ಹೊಸದಾಗಿ ಆದೇಶಿಸಿರುವ ಭಾರತೀಯ ನ್ಯಾಯ ಸಂಹಿತೆ 2ನೇ 2023ರ ಅಡಿಯಲ್ಲಿ ಇಟ್ಟೊಂದು ದಿನಾಂಕ.
18 ಲಾರಿ ಮಾಲೀಕರ ಮುಷ್ಕರದಲ್ಲಿ ಚಿಂತಾಮಣಿ ಲಘು ಸರಕು ವಾಹನ ಮಾಲೀಕರು ಮತ್ತು ಬಸ್ಸು ಚಾಲಕರು, ಲಾರಿ ಚಾಲಕರು ಮತ್ತು ಮಾಲೀಕರು, ಎಲ್ಲಾ ವಾಹನಗಳ ಚಾಲಕರು ಭಾಗವಹಿಸಿ ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಚಲೋ ಜಯ.
ಚಿಂತಾಮಣಿ ತಾಲೂಕು ಲಾರಿ ಮಾಲೀಕರ ಸಂಘದ ವತಿಯಿಂದ ತಿಳಿಯಪಡಿಸುವುದೇನೆಂದರೆ, ಲಾರಿ ಮಾಲೀಕರಿಗೆ
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ!
106/1 ಮತ್ತು 106/2ನ್ನು ರದ್ದುಗೊಳಿಸುವ ಕುರಿತು ದಿನಾಂಕ 18-1-2024 ಗುರುವಾರ ದಿನದಂದು ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಲಾರಿ ಮಾಲೀಕರ ಮುಷ್ಕರದಲ್ಲಿ ಚಿಂತಾಮಣಿ ಲಘು ಸರಕು ವಾಹನ ಮಾಲೀಕರು ಮತ್ತು ಬಸ್ಸು ಚಾಲಕರು, ಲಾರಿ ಚಾಲಕರು ಮತ್ತು ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಲಾರಿ ಮಾಲೀಕರಿಗೆ ಮತ್ತು ಚಾಲಕ ಹಿಟ್ ಅಂಡ್ ರನ್ ಪ್ರಕರಣಗಳ ಸೆಕ್ಷನ್ 106/1 ಮತ್ತು 106/2ನ್ನು ರದ್ದುಗೊಳಿಸುವ ಕುರಿತು ಹಮ್ಮಿಕೊಳ್ಳಲಾಗಿದೆ. ಲಾರಿ ಮಾಲೀಕರ ಮುಷ್ಕರದಲ್ಲಿ ಚಿಂತಾಮಣಿ ತಾಲೂಕು ಲಾರಿ ಮಾಲೀಕರ ಸಂಘದ ವತಿಯಿಂದ ಹಿಟ್ ಅಂಡ್ ರನ್ ಪ್ರಕರಣಗಳ ಸೆಕ್ಷನ್ 106/1 ಮತ್ತು 106/2ನ್ನು ರದ್ದುಗೊಳಿಸುವ ಕುರಿತು ದಿನಾಂಕ 18-1-2024 ಗುರುವಾರ ದಿನದಂದು ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಲಾರಿ ಮಾಲೀಕರ ಮುಷ್ಕರದಲ್ಲಿ ಚಿಂತಾಮಣಿ ಲಘು ಸರಕು ವಾಹನ ಕುರಿತು ದಿನಾಂಕ 18-1-2024 ಗುರುವಾರ ದಿನದಂದು ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಲಾರಿ ಮಾಲೀಕರ ಮುಷ್ಕರದಲ್ಲಿ ಚಿಂತಾಮಣಿ ಲಘು ಸರಕು ವಾಹನ ಮಾಲೀಕರು ಮತ್ತು ಬಸ್ಸು ಚಾಲಕರು, ಲಾರಿ ಚಾಲಕರು ಮತ್ತು ಮಾಲೀಕರು, ಎಲ್ಲಾ ವಾಹನಗಳ ಚಾಲಕರು ಭಾಗವಹಿಸಿ ಈ ಮುಷ್ಕರವನ್ನು ವಿನಂತಿ. ಚಿಂತಾಮಣಿ
ಮುಂದೆ ಮುಂದೆ ಮುಂದೆ.
ರದ್ದುಗೊಳಿಸುವ ಕುರಿತು
ಜಂಟಿ ಕಾರ್ಯದರ್ಶಿ, ಚಿಂತಾಮಣಿ ತಾಲೂಕು ಲಾರಿ ಅಸೋಸಿಯೇಷನ್. ಸರ್, ಇವತ್ತು 18-1-2024 ನಾವು ಚಿಂತಾಮಣಿ ಲಾರಿ ಅಸೋಸಿಯೇಷನ್ ಕಡೆಯಿಂದ ಮತ್ತು ಲಘು ಸರಕು ವಾಹನಗಳ ಮಾಲೀಕರ ಕಡೆಯಿಂದ ಮತ್ತು ಚಾಲಕರ ಎಲ್ಲ ಎಲ್ಲ ರೀತಿಯ ಚಾಲಕರ ಕಡೆಯಿಂದ ನಾವು ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೇವೆ.
ಮತ್ತು ಇವತ್ತು ಇದು ಕೇಂದ್ರ ಸರ್ಕಾರ ಹೊರಡಿಸಿರುವ ಭಾರತೀಯ ಸಂಹಿತೆ, ನ್ಯಾಯ ಸಂಹಿತೆ 106/1 ಮತ್ತು 106/2ನ್ನು ರದ್ದುಗೊಳಿಸಬೇಕೆಂದು ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಿದ್ದೇವೆ. ಹಿಟ್ ಅಂಡ್ ರನ್ ಕೇಸಿನಲ್ಲಿ ನಮ್ಮ ಚಾಲಕರಿಗೆ ಈ ಕಪ್ಪು ಕಾನೂನನ್ನು ತಂದು ಚಾಲಕರಿಗೆ ರಕ್ಷಿಸಬೇಕಂತ ನಾವು ಇದರಿಂದ ನಾವು ಹೇಳ್ತಾ ಇದ್ದೀವಿ. ಮತ್ತೆ ಇವತ್ತು ನಾವು ಚಿಂತಾಮಣಿ ನಮ್ಮ ರಾಮಕುಂಟೆ ಹತ್ರದಿಂದ ನಮ್ಮ ಅಸೋಸಿಯೇಷನ್ ಆಫೀಸಿಂದ ಹಿಡಿದು ನಾವು ತಾಲೂಕಿನ ಚಿಂತಾಮಣಿಯ ಪ್ರಮುಖ ಬೀದಿಗಳಲ್ಲಿ ಹೋಗಿ ನಾವು ಒಂದು ರ್ಯಾಲಿ ಬಂದು ಇವಾಗ ಇಲ್ಲಿ ನಾವು ಕೋಲಾರ ಕಸಲ್ಲಿ ನಮ್ಮ ರ್ಯಾಲಿಯನ್ನು ಅಂತ್ಯ ಮಾಡ್ತಾ ಇದ್ದೀವಿ. ಇಲ್ಲ ಇಲ್ಲ, ಮುಷ್ಕರ ನಮ್ದು ಇದು ಮುಷ್ಕರ ನಮ್ದು ಅನಿರ್ದಿಷ್ಟಾವಧಿ ಮುಷ್ಕರ ಇರುತ್ತದೆ. ಇದಕ್ಕೆ ನಾವು ಎಲ್ಲ ಚಾಲಕರು, ಎಲ್ಲ ಮಾಲೀಕರು, ಲಾರಿ ಮಾಲೀಕರು, ಎಲ್ಲ ಟೆಂಪೋ ಮಾಲೀಕರು, ಬಸ್ ಮಾಲೀಕರು, ಎಲ್ಲ ರೀತಿಯ ಚಾಲಕರು ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಈ ಒಂದು ಮುಷ್ಕರದಲ್ಲಿ ಅನಿರ್ದಿಷ್ಟಾವಧಿಯಾಗಿ ನಮಗೆ ಮುಷ್ಕರ ಮಾಡೋಕ್ಕೆ ಅವಕಾಶ ಮಾಡ್ಕೋಬೇಕಾಗಿ ವಿನಂತಿಸ್ತಾ
यूपी, उत्तर प्रदेश, और ये कानून हमको मंजूर नहीं है। ये 10 साल की सजा, 7 लाख जुर्माना हमारे लिए एक ये रोड पे आने की सजा है। ये हमारे लिए गर्दन पे सीधा तलवार रख दिए हैं। ये इस तरह करेंगे तो हम गाड़ी कहाँ से चलाएंगे? महीने का हमें 10-15 हजार कमाना मुश्किल होता है। हमारा घर चलाने के लिए ये मुश्किल होता है। हम कहाँ से लाएंगे ये 7 लाख रुपए? 10 साल की सजा कहाँ से भोगेंगे? जब तक ये काला कानून वापस नहीं होता, हम गाड़ी नहीं चलाएंगे, इधर ही खड़ी कर देंगे। हमें ये मंजूर नहीं है। ये ड्राइवर एकता जिंदाबाद। हमारे लिए एक जुल्म कर दी है।
काला कानून वापस लो। 10 साल के सजा नहीं मंजूर, हम नहीं चलाएंगे। हम यूपी से आके इधर नौकरी करते, नहीं चलाना हमको। काला कानून वापस लो, हमको 10 नहीं मंजूर।
आपका नाम क्या? तुम्हारा नाम भी, गांव का एड्रेस बोलो, किधर से है? कहाँ से हैं आप?
उत्तर प्रदेश।
उत्तर प्रदेश।
ಮುನಿಯಪ್ಪ ಅಂತೇಳಿ ನಾವು ಬಸ್ಸು ಚಾಲನೆ ಮಾಡ್ತೀವಿ. ನಮ್ಮ ಡ್ರೈವರ್ಗಳಿಗೆಲ್ರಿಗೂ ಒಂದೇ ಯೂನಿಯನ್ ಪ್ರಕಾರ ಒಗ್ಗಟ್ಟಾಗಿರ್ಬೇಕಂತ ಡ್ರೈವರ್ ತಂದಿರೋ ಕಾನೂನು. ಈಗ ಸಣ್ಣ ಗಾಡಿ ಬಂದು ತಪ್ಪು ಮಾಡ್ತಾನೆ, ತಪ್ಪು ಮಾಡಿ ತಪ್ಪು ನಮ್ಮ ತಲೆ ಮೇಲೆ ಆಗ್ತಾ ಇದೆ ಸರ್ಕಾರ. ಈ ಸರ್ಕಾರವನ್ನು ಧಿಕ್ಕಾರ ಮಾಡಿ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಡ್ರೈವರ್ಗಳೆಲ್ಲ ನಿಲ್ಲಿಸಿ, ಏನು ಎಲ್ಲ ಲಾರಿ ಆಗಲಿ ಬಸ್ ಆಗಲಿ ಪ್ರತಿಯೊಂದು ನಿಲ್ಲಿಸಿ ನಾವು ಒಂದು ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ ಮಾಡ್ತಾರೆ. ನಮಗೆ ನ್ಯಾಯ ಬೇಕು, ಡ್ರೈವರ್ ಕೆಲಸ ಮಾಡೋಂಥವ್ರಿಗೆ ಪ್ರತಿಯೊಬ್ಬರಿಗೆ ನ್ಯಾಯ ಬೇಕು ಅಂತ ಈ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಒಂದು ಕಂಟಿನ್ಯೂ ಮಾಡ್ತೀರಿ, ನಮಗೆ ನ್ಯಾಯ ಸಿಕ್ಕುವಂಥವರೆಗೂ ಕಂಟಿನ್ಯೂ ಮಾಡ್ತೀರಿ.
ಸಂಘದ ಅಧ್ಯಕ್ಷರು.
ಚಿಂತಾಮಣಿ. ಕೇಂದ್ರ ಸರ್ಕಾರ ತಂದಿರುವ ನಿಯಮ ಹಿಟ್ ಅಂಡ್ ರನ್ ಪ್ರಕಾರದ ಚಾಲಕರಿಗೆ 10 ವರ್ಷ ಜೈಲು ಅಂಡ್ 7 ಲಕ್ಷ ದಂಡ ವಿಧಿಸಿದೆ. ಇದರ ವಿರುದ್ಧವಾಗಿ ದಿನಾಂಕ 18-1-2024ರಿಂದ ಬಸ್ಸು ಮಾಲೀಕರು ಸಂಘದ ವತಿಯಿಂದ ಚಾಲಕರು ಅಂಡ್ ನಿರ್ವಾಹಕರು ಬಂದ್ ಮಾಡುವ ಮುಖಾಂತರ ಕೇಂದ್ರ ಸರ್ಕಾರದ ವಿರುದ್ಧ ಬಸ್ ಮಾಲೀಕರು ಹಾಗೂ ಲಾರಿ ಮಾಲೀಕರು ಸಂಘದ ವತಿಯಿಂದ ಚಿಂತಾಮಣಿಯಿಂದ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗುತ್ತಿದೆ.
ತಾಲೂಕು ಲಾರಿ ಮಾಲೀಕ ಸಂಘದಾದ KGN Babu ಆದ ನಾನು, ಈ ದಿನ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿರುವುದು ಬೈಕ್ ಮೂಲಕ. ಇಲ್ಲಿಂದ ಸುಮಾರು ಕೆಜಿ ಚೇಳೂರು ರೋಡಿಂದ RTO office ಹತ್ರ ಮುಖಾಂತರ, ಅಲ್ಲಿಂದ ಮತ್ತೆ ನೇರವಾಗಿ ಬಂದು ಬಾಗೇಪಲ್ಲಿ ಸರ್ಕಲ್ಲು, ಬಾಗೇಪಲ್ಲಿ ಸರ್ಕಲಿಂದ ನೇರವಾಗಿ ಮಾಡಿಗೆ ಕ್ರಾಸ್ ಹೋಗಿ ಅಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ.
ಇದಕ್ಕೋಸ್ಕರ ಮುಷ್ಕರ ಮಾಡ್ತೀವಿ.
ನಾವು ಇದು 101, 102, 106 ಮತ್ತು 106/102 ಈ ಹಿಂಪಡಿಬೇಕಂತ.
ಏನ್ ಕಾಯ್ದೆ ಏನದು?
ಇದು ಡ್ರೈವರಿಗೆ 7 ವರ್ಷ ಜೈಲು, 10 ಲಕ್ಷ ಜುಲ್ಮಾನ.
ಏನಕ್ಕೆ ಅದು ಹಾಕೋದು?
ಅದು ಕೇಂದ್ರ ಸರ್ಕಾರ ತಂದಿರೋದು ಹಿಟ್ ಅಂಡ್ ರನ್ ಇದು.